ಚಳಿಗಾಲದ ಅಧಿವೇಶನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಹಿರಿಯ ಸಾಹಿತಿ ಹಾಗೂ ಪತ್ರಕರ್ತ ಟಿ ಎಸ್ ನಾಗೇಂದ್ರ ಬಾಬು ಅವರು ನೀಡಿದ ಸಲಹೆ ಏನು, ನೀವೇ ಒಮ್ಮೆ ಕೇಳಿ.
ನಮಸ್ಕಾರ, ನಾನು ನಾಗೇಂದ್ರ ಬಾಬು ಅಂತ ಹೇಳ್ಬಿಟ್ಟು ಹಿರಿಯ ನಾಗರಿಕ, ಚಿಕ್ಕಬಳ್ಳಾಪುರ. ಆತ್ಮೀಯರೇ, ಇವತ್ತಿನಿಂದ ಅಂದರೆ ಡಿಸೆಂಬರ್ ಒಂಬತ್ತನೇ ತಾರೀಕಿನಿಂದ ಬೆಳಗಾವಿಯಲ್ಲಿ ಚಳಿಗಾಲದ ವಿಶೇಷ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಮತದಾರರಿಂದ ಆಯ್ಕೆ ಆಗಿರೋರು ಶಾಸಕರಾಗಿ ಪ್ರದೀಪ್ ಈಶ್ವರ್ ಅಂತ ಅಂದ್ಬಿಟ್ಟು ಈ ಒಂದು ಅಧಿವೇಶನದಲ್ಲಿ ಅಬ್ಬರದ ಭಾಷಣಗಳಿಗೆ ಪ್ರಸಿದ್ಧಿ ಹೊಂದಿರತಕ್ಕಂತಹ ಪ್ರದೀಪ್ ಈಶ್ವರ್ ಅವರು ವಿಧಾನಸಭೆಯಲ್ಲಿ ಚಿಕ್ಕಬಳ್ಳಾಪುರ ಸಮಸ್ಯೆಗಳ ನಿವಾರಣೆಯ ಬಗ್ಗೆ ಅದ್ಭುತವಾಗಿ ಮಾತನಾಡಿ ಅವರು ಸರ್ಕಾರದಿಂದ ಬರಬೇಕಾದಂತಹ ಅನುದಾನಗಳನ್ನ ಪಡೆದುಕೊಂಡು ಚಿಕ್ಕಬಳ್ಳಾಪುರನ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕೋರ್ತಾ ಇದ್ದೀನಿ. ವಿಚಾರಗಳೇನು ಅಂತಂದ್ರೆ, ವಿಶ್ವವಿಖ್ಯಾತ ನಂದಿ ಬೆಟ್ಟ ಇದು ರೂಪ್ವೇ ಆಗೋದಿಕ್ಕೆ ಅನೇಕ ವರ್ಷಗಳಿಂದ ಪ್ರಸ್ತಾವನೆಯಲ್ಲಿದೆ, ಆದರೆ ಕಾರ್ಯಗತ ಆಗಿಲ್ಲ. ಸರ್ಕಾರದ ಕನಿಷ್ಠ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡು ನಂದಿ ಬೆಟ್ಟಕ್ಕೆ ರೂಪ್ವೇ ಸಲ್ ಸೌಲಭ್ಯ ಕಲ್ಪಿಸ್ಕೊಡ್ಬೇಕು. ನಂತರ ಎರಡನೇದು, ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂತಹ ಕಂದವಾರ ಕೆರೆ, ಈ ಕೆರೆಯ ಅಭಿವೃದ್ಧಿ ಪ್ರಾಧಿಕಾರ ಅಂತಂದ್ಬಿಟ್ಟು ಒಂದು ಮಾಡಿಬಿಟ್ಟು ಈ ಕೆರೆಯ ಸರ್ವತೋಮುಖ ಅಭಿವೃದ್ಧಿ ಹಾಗೂ ಇಲ್ಲಿ ಏನು ಕಾರಂಜಿ, ದೋಣಿ ವಿಹಾರ ಮುಂತಾದ ಪ್ರವಾಸೋದ್ಯಮಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮೂರನೇದು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಇಪ್ಪತ್ತೆರಡು ಸಾವಿರ ನಿವೇಶನಗಳು ಹಂಚಿಕೆ ಆಗಿದೆ ಅಂತಂದ್ಬಿಟ್ಟು ಸಂಸದರು ಹೇಳ್ತಾ ಇದ್ದಾರೆ. ಇದು ಫೇಕ್ ಅಂತಂದ್ಬಿಟ್ಟು ಶಾಸಕರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರದಿಂದ ಗಮನ ಸೆಳೆದು ಬಿಟ್ಟು ಈ ನಿವೇಶನ ರೈತರಿಗೆ ಸೂರು ಕಲ್ಪಿಸಿಕೊಡ್ಬೇಕಾದಂತಹ ಅವರುಗಳಿಗೆ ನ್ಯಾಯಬದ್ಧವಾದ ಕಾನೂನುಬದ್ಧವಾದ ಹಕ್ಕುಪತ್ರಗಳನ್ನ ವಿತರಣೆ ಮಾಡಬೇಕು ಅನ್ನೋ ವಿಚಾರ ಇದೆ. ವಿಧಾನಸೌಧದಲ್ಲಿ ಇದನ್ನ ಅವರು ಪ್ರಸ್ತಾಪ ಮಾಡಬೇಕು. ನಾಲ್ಕನೇದು, ಆ ಶಾಸಕ ಪ್ರದೀಪ್ ಈಶ್ವರ್ ಅವರು ಜನ್ಮ ತಾಳಿರ್ತಕ್ಕಂತಹ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ವಿಶ್ವವಿಖ್ಯಾತ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರು ಹುಟ್ಟಿದ್ದಾರೆ. ಅವರ ನೆನಪು ಶಾಶ್ವತವಾಗಿ ಉಳಿಯೋದಕ್ಕೆ ಮುದ್ದೇನಹಳ್ಳಿ ಸುತ್ತಮುತ್ತರ ನೂರು ಅಡಿ ವಿಶ್ವೇಶ್ವರಯ್ಯನವರ ಒಂದು ಉತ್ತಮವಾದಂತಹ ಪ್ರತಿಮೆನ ನಿರ್ಮಾಣ ಮಾಡಿ ವಿಶ್ವೇಶ್ವರಯ್ಯನವ್ರ ಕೀರ್ತಿನೂ ಶಾಶ್ವತವಾಗಬೇಕು, ಅದರ ಜೊತೆಯಲ್ಲಿ ನಿರ್ಮಾಣ ಮಾಡಕ್ ಸಹಕರಿಸಿದಂತಹ ಶಾಸಕ ಪ್ರದೀಪ್ ಈಶ್ವರ್ ಕೀರ್ತಿನೂ ಉಳಿಬೇಕು ಅಂತ ಹೇಳ್ತೀನಿ. ಮತ್ತೊಂದು ಅತಿ ಮುಖ್ಯವಾದ ವಿಚಾರ, ಇತ್ತೀಚೆಗಷ್ಟೇ ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ನಮ್ಮ ಶಾಸಕರು ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಭಾಗವಹಿಸಿ ಅಂಬೇಡ್ಕರ್ ಅವರ ಆ, ಭಾವಚಿತ್ರ ಮತ್ತು ಅವರ ತತ್ವ ಸಿದ್ಧಾಂತಗಳಿಂದ ನಾನು ಗೆದ್ದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಆ ಋಣ ಕೂಡ ತೀರಿಸ್ಕೊಳ್ಳೋದಿಕ್ಕೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿಯಾದ್ರೂ ಸರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಅಡಿ ಪ್ರತಿಮೆ ಸ್ಥಾಪನೆ ಮಾಡಬೇಕು. ಈ ನನ್ನ ಅನಿಸಿಕೆಗಳು ಸಾಧ್ಯವಾದಷ್ಟು ನಾನು ಶಾಸಕರಿಗೆ ತಲುಪಬೇಕು. ಇದು ಅನುಷ್ಠಾನಗೊಂಡ್ರೆ ಚಿಕ್ಕಬಳ್ಳಾಪುರದ ಕೀರ್ತಿ ನೂರ್ಮಡಿ ಆಗತ್ತೆ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.